Hi, welcome back to Madhumathi creation. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಈ ಸೀರೆ ಮೆಹಂದಿ ಕಲರ್ ಮತ್ತು ಪಿಂಕ್ ಬಾರ್ಡ್ರ್ ಪಲ್ಲು ಮಿಕ್ಸ್ ಕಾಂಬಿನೇಷನ್ ಇದೆ. ಈ ಸೀರೆಗೆ ಬೇಕಾದಂಥ ಐಟಮ್ಸ್ ಬಂದು mehndi colour sari, pink colour pallu ಮತ್ತು ಅದು ಆರೆಳೆ ತೊಗೊಂಡಂಥ ರಿಂಗ್ ಬೀಡ್ ಸೇರಿಸೋದಕ್ಕೆ ಲೈಟ್ ಕ್ರೀಮ್ ಮತ್ತು ಕುಚ್ಚು ಕಟ್ಟಕ್ಕಂತೆ ಗೋಲ್ಡ್ ಜರಿ ಥ್ರೆಡ್. ಈ ಡಿಸೈನಲ್ಲಿ ರಿಂಗ್ ಬೀಡ್ಸ್ ಯೂಸ್ ಮಾಡಿದ್ದೀನಿ. ಮತ್ತು ಅದರ ಆ ರಿಂಗ್ ಬೀಡ್ಸಲ್ಲೇ small size gold colour beads ತೊಗೊಂಡಿದ್ದೀನಿ ಮತ್ತು ಬಿಗ್ ಸೈಜ್ ನೀಡಲ್ ತೊಗೊಂಡಿನಿ, ಹಾಗೆ ಸೀಸರ್. ಪ್ಲೀಸ್ ಈ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನೋಡಿ, ನಾವು ನೂರ ಐವತ್ತೇಳೆ ನೂರ ಐವತ್ತೇಳೆ ಎರಡು ಕಲರ್ ತೊಗೊಂಡು ಚೆನ್ನಾಗಿ ನೈಸಾಗಿ ಐರನ್ ಮಾಡ್ಕೋಬೇಕು. ಈ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಈಗ ಲೈಟ್ ಕ್ರೀಮ್ ಕಲರ್ ಆರೆಳೆ ತೊಗೊಂಡಂಥ ದಾರ ಬಂದು ನೀಡಲ್ನಲ್ಲಿ ಸೇರಿಸ್ಕೊಂಡು ಈ ಥರ ಪಲ್ಲುನಲ್ಲಿ ಸೇರಿಸ್ಕೊಂಡು ನಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ನಾಟ್ ಹಾಕ್ಕೋಬೇಕು. ನಾವು ಹ್ಯಾ ಡೈರೆಕ್ಟ್ ಆದರೂ ಹಾಕ್ಕೋಬೋದು, ನೀಟಾಗಿ ಬರಬೇಕಂದ್ರೂ ನೀಡಲಿಂದ ಈ ಥರ ನಾಟ ಕರೆಕ್ಟ್ ಬಾರ್ಡ್ರಿಗೆ ಹಾಕ್ಕೋಬೇಕು. ಈಗ ಸ್ಮಾಲ್ ನೀಡಲ್ನಲ್ಲಿ ಈ ಥರ ದಾರ ಪೆಣ್ಸ್ಕೊಂಡು ನಾವು ದಾರ ಅದರಲ್ಲಿ ಹಾಕ್ಕೊಂಡು ಫಸ್ಟು ರಿಂಗ್ ತೊಗೊಂಡು ಆ ರಿಂಗ್ನಲ್ಲಿ ಫಸ್ಟು ಹೋಲ್ಗೆ ಫಸ್ಟ್ ಹಾಕ್ಕೋಬೇಕು. ಡೈರೆಕ್ಟ್ ತೊಗೋಬಾರ್ದು, ವಾ ಫಸ್ಟು ಹೋಲ್ನಲ್ಲಿ ಹಾಕ್ಕೋಬೇಕು. ಮಿಡಲಲ್ಲಿ ಸ್ಮಾಲ್ ಬೀಟನ್ನ ಸೇರಿಸ್ಕೊಂಡು ಫೈನಲಾಗಿ ಈ ರಿಂಗ್ ಮೇಲ್ಗಡೆ ರಿವರ್ಸ್ ತೊಗೋಬೇಕು. ತೊಗೊಂಡಿದ್ದಾದಮೇಲೆ ಈ ಥರ ಒಂದು ನಾಟ್ ಹಾಕ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ರಿಂಗಿಗೆ ಬಂದು ಎರಡು ಇಂಚಷ್ಟು ಗ್ಯಾಪ್ ತೊಗೋಬೇಕು. ಸೇಮ್ ಅದೇ ಥರನೇ ಆರೆಳೆ ದಾರ ತೊಗೊಂಡು ನೋಡಿ, ನಾವು ನೀಡಲ್ನ ಪದೇ ಪದೇ ತೊಗೊಂಡು ಕಟ್ ಮಾಡಲಾರ್ದಾಗೆ ಆ ಥರನೇ ಬ್ಯಾಕ್ ಸೈಡು ನೀಡಲ್ನ ಮಾಡ್ಕೋಬೇಕು. ಮತ್ತು ಕಟ್ ಮಾಡಿಕೊಂಡು ಥ್ರೆಡ್ ನಾವು ಈ ಥರ ಒಂದು ನಾಟ್ ಹಾಕ್ಕೋಬೇಕು. ಸ್ಮಾಲ್ ನೀಡಲ್ ತೊಗೋಬೇಕು, ಆ ಥ್ರೆಡ್ನ ಸೇರಿಸ್ಕೋಬೇಕು. ರಿಂಗ್ ಬೀಟ್ ತೊಗೊಂಡು ಫಸ್ಟು ಹೋಲಲ್ಲಿ ನಾವು ಸೇರಿಸ್ಕೊಂಡು ಅದರ ಮಿಡಲಲ್ಲಿ ಮಿಡಲಲ್ಲಿ ಸ್ಮಾಲ್ ಬೀಟನ್ನ ಹಾಕಿ ರಿಂಗ್ ಬ್ಯಾಕ್ ಸೈಡ್ ಮಾಡ್ಕೋಬೇಕು. ಈಗ ನಾಟ್ ಹಾಕ್ಕೊಳ್ಳೋಣ. ರಿಂಗ್ ಕೆಳಗೆ ಬರಲಾರ್ದಾಗೆ ಒಂದು ನಾಟ್ ಹಾಕ್ಕೋಬೇಕು. ಒಂದೊಂದು ರಿಂಗಿಗೆ ಎರಡೆರಡು ಇಂಚಷ್ಟು ನಾವು ಅಳತಿ ತಗೊಂಡು ಇದೇ ಥರನೇ ಸೇಮ್ ರಿಂಗ್ನ ಪೇಣ್ಸ್ಕೊತ ಹೋಗಬೇಕು. ನೋಡಿ, ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈ ಚಾನಲ್ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ.
ಈ ಡಿಸೈನ್ ಬಂದು ಬಿಗಿನರ್ಸ್ಗೆ ತುಂಬ ಸುಲಭವಾದಂಥ ಡಿಸೈನ್, ಚೆನ್ನಾಗಿ ಕಲಿಬೋದು, ತುಂಬ ಸುಲಭ.
ನೋಡಿ, ಪಲ್ಲುಗೆ ಈ ಥರ ಫುಲ್ ರಿಂಗ್ ಡಿಸೈನ್ನ ರೆಡಿ ಮಾಡ್ಕೋಬೇಕು. ಈಗ first border colour pink colour ಇದೆ, ಅದನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ನೀಡಲ್ನಲ್ಲಿ ನೂರ ಐವತ್ತೇಳೆ ದಾರ ತೊಗೊಂಡಿದ್ವಲ್ಲ, ಅದನ್ನು ಆ ಮಿಡಲ್ ರಿಂಗಲ್ಲಿ ದಾರದಲ್ಲಿ ನಾವು ಈ ಥರ ಪೇಣಿಸ್ಕೊಂಡು ಜರಿಯಿಂದ ಈ ಥರ ಕಟ್ಕೊತ ನಾಟ್ ಹಾಕ್ಕೊತ ಹೋಗ್ಬೇಕು. ಚೆನ್ನಾಗಿ ಈ ಥರ ಲಾಕ್ ಮಾಡಬೇಕು ಸುತ್ತಕೊಂಡು. ಈ ಕುಚ್ಚನ್ನ ಈ ಥರ ಜರಿ ಥ್ರೆಡ್ಡಿಂದ ಚೆನ್ನಾಗಿ ಸುತ್ತಕೊಂಡು ನಾಟ್ ಹಾಕ್ಕೋಬೇಕು. ಟೂ ಟೈಮಷ್ಟು ಲಾಕ್ ಮಾಡ್ಕೋಬೇಕು ನಾಟಿಂದ. ಫಸ್ಟು ಪಲ್ಲು ಮತ್ತು ಬಾರ್ಡ್ರ್ ಇದೆಯಲ್ಲ, ಅದ್ರ ಕಡೆಯಿಂದ ನಾನು ಈ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಈಗ ಫುಲ್ಲು ಸುತ್ತಕೊಂಡಾದಮೇಲೆ ಬ್ಯಾಕ್ ಸೈಡಿಂದ ನಾವು ತೊಗೊಂಡು ಫಿನಿಶ್ ಮಾಡ್ಕೋಬೇಕು, ಒಳಗಡೆ ಸೇರಿಸಿ ಫಿನಿಶ್ ಮಾಡ್ಕೋಬೇಕು. ನೋಡಿ, ಬ್ಯಾಕ್ ಸೈಡಿಂದ ಈ ಥರ ತೊಗೊಂಡು ಅಲ್ಲಿಗೆ ನಮಗೆ ಫಿನಿಶ್ ಮಾಡಿಕೊಂಡು ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಬಂದು ಸ್ಯಾರಿ ಕಲರ್ ಮೆಹಂದಿ. ಈಗ ಮಿಡಲಲ್ಲಿ ಆ ದಾರ ಮಿಡಿಲಲ್ಲೇ ನಾವು ನೀಡಲ್ನ ಆ ದಾರದಲ್ಲಿ ಸೇರಿಸ್ಕೊಂಡು ಸ್ಲೋ ಆಗಿ ತಗೊಂಡು ನೈಸಾಗಿ ಮಾಡ್ಕೋಬೇಕು. ಮಾಡ್ಕೊಂಡಿದ್ದಾದಮೇಲೆ ಎಲ್ಲ ದಾರ ಕರೆಕ್ಟಾಗಿ ಲೆವೆಲ್ಲಾಗಿ ಬರೋ ಥರನೇ ನೈಸಾಗಿ ಮಾಡಿಕೊಂಡು ನಾವು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಈ ಥರ ಸುತ್ತಿ, ಎಷ್ಟು ಗೋಲ್ಡ್ ಕಲರ್ ಜರಿ ನಾವು ಸುತ್ತುತ್ತೀವೋ ಅಷ್ಟು ಲುಕ್ ಆಗಿರುತ್ತೆ. ಟೂ ಟೈಮಷ್ಟು ನಾವು ಲಾಕ್ ಮಾಡ್ಕೋಬೇಕು. ಈಗ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಬ್ಯಾಕ್ ಸೈಡಿಂದ ಒಳಗಡೆ ಸೇರಿಸಿ ನಾವು ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಈಗ ಪಕ್ಕದಲ್ಲೇ ನಾವು ಎಷ್ಟು ಲೆಂತ್ ತೊಗೊಂಡಿದ್ವೋ ಸೇಮ್ ಅದೇ ಲೆಂತ್ ತೊಗೊಂಡು ಕಟ್ ಮಾಡ್ಕೋಬೇಕು. ಈಗ ನೆಕ್ಸ್ಟು ಪಿಂಕ್ ಕಲರ್. ನಾನು ಈ ಡಿಸೈನ್ಗೆ ಬಂದು pink colour one time, mehndi colour one time, ಅದೊಂದು ಇದೊಂದು ಈ ಥರನೇ ಕಲರ್ಸ್ ತೊಗೊಂಡು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಕೊಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Please support my channel. Thank you for watching.